First Anusha.
Anusha.
Anusha ಅವರನ್ನ ನೇರವಾಗಿ ನಾಮಿನೇಟ್ ಮಾಡ್ತಾ ಇದ್ದೀನಿ.
ಫಸ್ಟ್ ನಾನು ನೋಡಿದೀನಿ ಅನ್ನೋದಕ್ಕೆ ಏನ್ ಪ್ರೂಫ್?
ನೀನ್ ಹೇಳು, ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡು.
ನಿನ್ನ ಯಾರು ಮಾತಾಡ್ತಿದ್ದಾರೆ? ನೀನು ಅಷ್ಟೇ ಕರೆಕ್ಟಾಗಿ ಮಾತಾಡು. Boss boss mentality.
ನನ್ನ ಮೇಲೆ ನಂಬಿಕೆ ಇದೆ ಅಲ್ಲ.
ಏ ಶಟ್ ಪ್ಲೀಸ್.
ಧರ್ಮ ಅವ್ರಿಗೋಸ್ಕರ ಅನುಷಾ ಅವರು ಐವತ್ತು ದಿನ ಇದ್ರ ಅಥವಾ ಅನುಷಾ ಅವ್ರಿಗೋಸ್ಕರ ಧರ್ಮ ಅವರು ಐವತ್ತು ಪ್ಲಸ್ ದಿನ ಅಲ್ಲಿದ್ರ ಅಂತ? ಯಾಕಂದ್ರೆ ಲಾಸ್ಟ್ ವೀಕ್ ನೀವು ಎಲಿಮಿನೇಟ್ ಆದ್ರೆ ಈ ವೀಕ್ ಧರ್ಮ ಅವರು ಎಲಿಮಿನೇಟ್ ಆದ್ರು.
ಅದನ್ನ ಬಿಗ್ ಬಾಸ್ ಅವರೇ ಹೇಳಬೇಕು. ಬಿಗ್ ಬಾಸ್ ನೀವೇ ಆನ್ಸರ್ ಮಾಡಿ, because ಒಟ್ಟೊಟ್ಟಿಗೆ ಇಬ್ರು ಅವರೇ ಕಳ್ಸಿದ್ದಲ್ಲ. ನನಗೆ ಕಣ್ ಬಟ್ಟೆ ಕಟ್ಟಿರ್ತಾರೆ, ನಿಮ್ಮ ಫ್ರೆಂಡ್ ವಿಶ್ ಮಾಡಕ್ ಬಂದಿರ್ ಬಂದ್ರು ಅಂತ ಹೇಳಿದ್ರು ಲಾಂಚಲ್ಲಿ. ಅದು ಧರ್ಮ ಅವರಾಗಿದ್ರು. ನಾನು ನರ್ಕಕ್ಕೆ ಹೋಗ್ತೀನಿ, ಅವ್ರು ಸ್ವರ್ಗಕ್ಕೆ ಹೋಗ್ತಾರೆ. ಬಟ್ ನಾನು ಡೇಂಜರ್ ಝೋನಲ್ಲಿ ಇದ್ದಾಗ ಅನ್ಫಾರ್ಚುನೇಟ್ಲಿ ನನ್ನ ಪಕ್ಕ ಧರ್ಮ ಅವರೇ ನಿಂತಿದ್ರು. ನಾನು ಗಾಡ್, ಇದೇನು ಒಟ್ಟಿಗೆ ಬಂದ್ವಿ, ಒಟ್ಟಿಗೆ ಇತ್ತು ಅಂದ್ರೆ ಅವತ್ತು probably it was a double elimination ಇದ್ದಿದ್ರು ಇರ್ತಾ ಇತ್ತು. ಯಾಕಂದ್ರೆ ಜೋಡಿ ಟಾಸ್ಕ್ ಆಡ್ ಆಡಿದ್ವಿ. ಹಿಂದಿನ ದಿನ ಒಬ್ರು ಎಲಿಮಿನೇಟ್ ಆಗ್ಬೇಕಿತ್ತು, ಎಲಿಮಿನೇಷನ್ ಕ್ಯಾನ್ಸಲ್ ಆಗುತ್ತೆ. ಸೊ ನೆಕ್ಸ್ಟ್ ವೀಕ್ ಜೋಡಿ ಟಾಸ್ಕ್ ಕೊಡ್ತಾರೆ. ಆ್ಯಂಡ್ ಸುದೀಪ್ ಸರ್ ಹೇಳ್ತಾರೆ, ಯಾರು ಹೋಗ್ತೀರಾ ಅಥವಾ ಯಾರ್ಯಾರು ಹೋಗ್ತೀರಾ, ನಿಮ್ಮಿಬ್ರು ಮೇಲೂ ರೆಡ್ ಲೈಟ್ ಬಂದ್ರೆ ಇಬ್ರು ಬನ್ನಿ, ಒಬ್ರ ಮೇಲೆ ಗ್ರೀನ್ ಲೈಟ್ ಬಂದ್ರೆ ಒಬ್ರು ಹೋಗಿ ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡಿ ಅಂತ. I was thinking, ಇದೇನು ಇಂಥ ಪರಿಸ್ಥಿತಿಯಲ್ಲಿ ನಿಲ್ಲಿಸ್ಬಿಟ್ರು ನಮ್ಮನ್ನ. ನನ್ಗಂತೂ ಬಹುಶಃ ಧರ್ಮ ಅಲ್ಲದೆ ಬೇರೆ ಯಾರಾದ್ರೂ ನಿಂತ್ಕೊಂಡಿದ್ರೆ ಏ ಅವ್ರಿಗಿಂತ ನಾನು ಯಾವ್ದ್ರಲ್ಲಿ ಕಡಿಮೆ ಇದ್ದೆ ಅನ್ನೋ ಒಂದು ಸ್ವಾರ್ಥ ಆದ್ರೂ ಬರ್ತಿತ್ತು. ಅದು ಒಟ್ಟಿಗೆ ಹಂಗೆ ಒಳಗೆ ಹೋದಾಗ I'm like, ಏನೇ ಆದ್ರೂ ಏನೇ ರೆಡ್ ಲೈಟ್ ಆದ್ರೂ ಬರಲಿ ಗ್ರೀನ್ ಲೈಟ್ ಆದ್ರೂ ಬರಲಿ, ಕಾನ್ಫಿಡೆಂಟಾಗಿ ಆಚೆ ಹೋಗೋಣ, ಪರವಾಗಿಲ್ಲ. ಐವತ್ತು ದಿನಾನು ಕೊಟ್ಟಿದ್ದಾರೆ, ಅದೊಂದು ವೇದಿಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದೆ ಈ ಮನೇಲಿ ಇರೋಕ್ಕೆ ಅನ್ನೋ ಥರ ಇತ್ತು ನನ್ನ ರಿಯಾಕ್ಷನ್ ಆ ಟೈಮಲ್ಲಿ.
Bigg Boss season eleven ಈ ಮಟ್ಟಕ್ಕೆ ಹೈಪ್ ಆಗೋದಕ್ಕೆ ಒಂದಷ್ಟು ಕಪಲ್ಸ್ ಕಾರಣ ಆಗುತ್ತೆ. ಕಪಲ್ಸ್ ಅಂದರೆ ಅಲ್ಲಿ ಆನ್ ಸ್ಕ್ರೀನ್ ಜೋಡಿ ನಾವು ನೋಡಿದಾಗ ಆ ಶೋನಲ್ಲಿ ಆ ಥರದ ಒಂದು ಕಪಲ್, ಆ ಥರದ ಒಂದು ಜೋಡಿ ಅಂದಾಗ ನಿಮ್ಮದು ಮತ್ತು ಧರ್ಮ ಅವ್ರದ್ದು. ಸೊ ಧರ್ಮ ಅವರು ನೀವು ಒಟ್ಟೊಟ್ಟಿಗೆ ಸಿನಿಮಾಗಳು ಮಾಡಿದ್ದೀರಾ, ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಅಂತ ಗೊತ್ತು. ಸೊ ಧರ್ಮ ಅವರು ಯಾವಾಗಿಂದ ಪರಿಚಯ ನಿಮಗೆ ಅಂತ?
ನಾನು ಫಸ್ಟ್ ಸಿನಿಮಾ ಮಾಡಿದ್ದು ಖಡಕ್ ಅಂತ ಅವರೊಟ್ಟಿಗೆ. ದರ್ಶನ್ ಸರ್ ಬಂದು ಮುಹೂರ್ತ ಮಾಡಿರ್ತಾರೆ ಆ ಸಿನಿಮಾ. ಅಲ್ಲಿಂದ ಧರ್ಮ ಅವ್ರ ಪರಿಚಯ ನನಗೆ. ಅದಾದ್ಮೇಲೆ ನಾನು ಇನ್ನೂ ಎರಡು ಸಿನಿಮಾ ಮಾಡ್ತೀವಿ. ಅದು ರಿಲೀಸ್ ಆಗಿತ್ತು ಖಡಕ್. ವಿನೋದ್ ಪ್ರಭಾಕರ್ ಅವರು ಬಂದು ಟ್ರೈಲರ್ ಲಾಂಚ್ ಮಾಡ್ಕೊಡ್ತಾರೆ, ಸಿನಿಮಾ ರಿಲೀಸ್ ಆಯಿತು. ಇನ್ನೊಂದು the virus ಅಂತ, ಅದಿನ್ನು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ರಿಲೀಸ್ ಆಗಬೇಕು. ಇವಾಗ ಒಂದು ರೆಡಿ ಇದೆ, ರೆಡಿ ಟು ರಿಲೀಸ್ ಬ್ಯಾಂಗ್ಳೂರಿಂದ ಅಂತ ಧರ್ಮ ಅವ್ರ ಜೊತೆಗೇನೆ. So it's a beautiful concepts. ಇವಾಗ ಅದು ಬಹುಶಃ ಈಗ ಅವ್ರ ಆಚೆ ಬಂದಿದ್ದಾರೆ, ಪ್ಲಾನ್ ಆಗುತ್ತೆ ಅನ್ಸುತ್ತೆ ಯಾವಾಗ ರಿಲೀಸ್ ಮಾಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.